Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರೋ? ನಾನು ಸ್ವಲ್ಪ ತುಂಬ ಹೆಡ್ಡೇಕ್ ಜಾಸ್ತಿ ಆಗಿದೆ. ಬೆಳಗ್ಗೆಯಿಂದ ಡೈಲಿ ವ್ಲಾಗ್ನೂ ಶೂಟ್ ಮಾಡೋಕ್ಕಾಗಿಲ್ಲ. ನಿನ್ನೆ ಆ್ಯಕ್ಚುಲಿ ಮೊನ್ನೆಯಿಂದನೂ ತಲೆನೋವು, ಹಾಗೆ ಇವತ್ತು ಕೂಡ ಏನೂ ಶೂಟ್ ಮಾಡೋಕ್ಕಾಗಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ, ಸಾಧ್ಯ ಆದರೆ ಏನಾದರೂ ವೀಡಿಯೋ ಮಾಡ್ಕೋಬೇಕು. ಆ್ಯಂಡ್ ಇದು ಡೈಲಿ ವ್ಲಾಗ್ ಆಗಿರಲ್ಲ, ಒಂದು ಟಾಪಿಕ್ ಬಗ್ಗೆ ನಿಮಗೂ ಕೂಡ ಇನ್ಫಾರ್ಮೇಷನ್ ಆಗುತ್ತೆ ಆ್ಯಂಡ್ ನನ್ನ ಓನ್ ಎಕ್ಸ್ಪೀರಿಯೆನ್ಸು ಕೂಡ ಹಂಚ್ಕೊಳಂಗಾಗುತ್ತೆ ಅಂತೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಒಳಗಡೆ ಟಿ ವಿ ಹಾಕೊಂಡು ಕೂತಿದ್ದಾರೆ, ಅದಕ್ಕೆ ಹಿಂದ್ಗಡೆ ಬಂದಿದ್ದೀನಿ ವೀಡಿಯೋ ಮಾಡೋಕ್ಕೆ ಅಂತ ಹೇಳಿ. ಆ್ಯಂಡ್ ಕೃತುಗೂ ಕೂಡ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ. ಅವಳನ್ನ ಇವತ್ತು ಕಾನ್ವೆಂಟ್ಗೂ ಕೂಡ ಕಳಿಸಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ ನನಗೆ, ನನ್ನ ಮಗಳಿಗೆ. ತುಂಬ ಅಂದರೆ ತುಂಬ. ನಾವು ಚೆನ್ನಾಗಿರೋದು ತಿಂಗಳಲ್ಲಿ ಎರಡು ದಿನ ಮೂರು ದಿನ ಅನ್ನೋ ಥರ ಬೆ ಬೆರಳೆಣಿಕೆಗಳನ್ನ ಎಣಿಸ್ಕೊಳ್ಳೋಷ್ಟು ಅಷ್ಟೇನೆ. ಸೊ ಹಾಗಾಗೇ ನಾನು ಒಂದು ದೊಡ್ಡ ರೀಸನ್ನು ಮನೆ ದೇವ್ರಿಗೆ ಹೋಗೋಕ್ಕೆ. ಎಲ್ಲ ತುಂಬ ಹೇಳ್ತಿದ್ರು, ನೀನು ಮನೆ ದೇವ್ರಿಗೆ ಹೋಗಬೇಕು, ಮನೆ ದೇವ್ರಿಗೆ ಹೋಗಬೇಕು, ಸೊ ಆಗಿದ್ದು ಆಗೋಯಿತು, ಹಾಗಂತ ನೀನು ಹೋಗ್ದೇ ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ. ನನಗೆ ಯಾವತ್ತೂ ಹೋಗಬೇಕು ಅಂತ ಅನ್ನಿಸಿರ್ಲಿಲ್ಲ. ತುಂಬ ಬೈದಿದ್ದೆ, ಯಾಕಂದರೆ ತುಂಬ ಕೇಳಿಕೊಂಡು ಕೂಡ ಇದ್ದೆ, ನಮ್ಮ ಮನೆ ದೇವರು ಮನೆ ದೇವರು ಅಂತ ಹಾಸ್ಪಿಟ್ಲಲ್ಲೆಲ್ಲ. ಬಟ್ ಏನೋ ಅದು ನಾವು ಅಂದ್ಕೊಂಡಿದ್ದು ಏನೋ ಆಗಲಿಲ್ಲ ಅಂದಾಗ ಆಟೋಮೆಟಿಕ್ಕಾಗಿ ನಂಬಿಕೆ ಹೋಗೇ ಬಿಡುತ್ತೆ. ಸೊ ಇವಾಗ ನನಗಾಗ್ತಿರೋದೆಲ್ಲ, ನಾನು ಸುತ್ತ ನಡೀತಿರೋದೆಲ್ಲ ನೋಡಿದ್ರೆ, ಸೊ ನಾನು ಹೋಗಲೇಬೇಕು, ನೋಡೋಣ ಒಳ್ಳೆಯದಾಗಬಹುದು ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಸೊ ನಾನು ಮನೆ ದೇವ್ರಿಗೆ ಹೋದೆ. ನಿಮಗೆ ಗೊತ್ತು, ಪಾಪು ಕರ್ಕೊಂಡು ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ. ನನ್ನ ತಂಗಿ ಕೂಡ ಬೆಂಗಳೂರಿಂದ ಬಂದಿದ್ಲಲ್ವ, ಹಾಗಾಗಿ ಅವಳು ನಾನು ಪಾಪು ಹೋದು. ಅಮ್ಮ ಅಪ್ಪಾಜಿನೇನು ಕರ್ಕೊಂಡು ಹೋಗಲಿಲ್ಲ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಸೊ ನಮ್ಮ ಬಡ್ಜೆಟ್ ಇದ್ದಿದ್ದೇ ಒಂದು ಸಾವಿರ ಅಂತ ಹೇಳಿ ನಾವು ಮೊನ್ನೆ ಹೋದಾಗಲೇ ಸಾವಿರದ ನೂರ ತನಕನೂ ಎಲ್ಲ ಆಗೋಯಿತು. ನಾವು ತೊಗೊಂಡೋಗಿದ್ದಕ್ಕಿಂತನೂ ಒಂದು ಇನ್ನೂರು ರೂಪಾಯಿ ಎಲ್ಲ ಜಾಸ್ತಿನೇ ಆಗೋಯಿತು. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಕ್ಯಾಲ್ಕುಲೇಟ್ ಮಾಡಿಕೊಂಡೇ ಹೋಗಿರ್ತೀವಿ, ಓ ಇಲ್ಲಿಗೆ ಹೋದರೆ ಇಷ್ಟು ದುಡ್ಡು ಅಂತ ಹೇಳಿ. ಸೊ ಹಾಗಾಗಿ ಎಲ್ಲ ಹೋಲ್ ಫ್ಯಾಮಿಲಿ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ಸಲ ನೋಡೋಣ, ಯಾವಾಗಲಾದರೂ ಹೋಗಬಹುದು. ಸೊ ನಾನು ಹೋಗಿದ್ದು ಏನಕ್ಕೆ ಅಂದರೆ ಎರಡು ರೀಸನ್ ಇದೆ. ಒಂದು, ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು, ಅದೊಂದು. ತುಂಬ ಹೆಡ್ಡೇಕು ನನಗೆ, ಒಂಥರ ಒಂದು ಬಾಡಿ ಪೇನು, ಒಂಥರ ವಿಚಿತ್ರವಾಗಿ ಕೆಲವೊಂದು ಸಲ ಹೇಳ್ಕೊಳಕ್ಕಾಗಲ್ಲ ನಂಗೆ ಬಾಡೀಲಿ ಯಾವ ಥರ ಏನು ಏನಾಗುತ್ತೆ ಅಂತ ಹೇಳಿ. ಸೊ ಆ ಥರ ಎಲ್ಲ ಆಗ್ತಾಯಿತ್ತು. ಆ್ಯಂಡ್ ಹಾಸ್ಪಿಟಲ್ಗೆ ಹೋದರೆ ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಬರುತ್ತೆ. ಆ್ಯಂಡ್ ನನಗೆ ಮೂಢನಂಬಿಕೆಗಳನ್ನ ಫಸ್ಟ್ ಆಫ್ ಆಲ್ ನಾನು ನಂಬಲ್ಲ ಫ್ರೆಂಡ್ಸ್. ಯಾಕಂದರೆ ದೇವ್ರನ್ನ ನಂಬ್ತೀನಿ, ಎಲ್ಲೋ ಒಂದು ಶಕ್ತಿ ಇದೆ, ಯೂನಿವರ್ಸಲ್ ಪವರ್ ಇದೆ ಅಂತ. ಅದೊಂದು ಬಿಟ್ಬಿಟ್ಟು ಅಯ್ಯೋ ಯಾರೋ ಏನೋ ಮಾಡಿಸಿದ್ರು ಅಥವಾ ಇನ್ನೇನೋ ಮತ್ತೊಂದು, ನಾನು ನನ್ನ ಪರ್ಸ್ನಲಿ ನಾನು ಅದನ್ನೆಲ್ಲ ಅಷ್ಟು ಸೀರಿಯಸ್ಸಾಗಿ ನಂಬೋದೇ ಇಲ್ಲ. ಬಟ್ ಹಳ್ಳಿ ಕಡೆ ಇದೆಲ್ಲ ಇದೆ. ಓಕೆ, ನಮ್ಮ ಮನೆ ನಾವು ಇದ್ದೂವರೆಗೂ ಒಂದೇ ಒಂದು ಪೂಜೆನೂ ಮಾಡಿಸಿಲ್ಲ. ನಮ್ಮಮ್ಮ ಶನಿವಾರ ಒಂದು ವಾರ ಮನೆ ದೇವ್ರ ವಾರ ನಮ್ಮದು ಕರಿಘಟ್ಟ, ಅದು ಶನಿವಾರನೇ ಬರುತ್ತೆ. ಸೊ ಮೇಲ್ಕೋಟೆ ಚೆಲುವನಾರಾಯಣದು ಶನಿವಾರನೇ ಬರುತ್ತೆ, ಅಲ್ಲಿ ನಾವು ಅಲ್ಲೂ ಶನಿವಾರನೇ ಮಾಡ್ತಿದ್ದು. ಅದೊಂದು ವಾರ ಬಿಟ್ಟರೆ ನಮ್ಮಮ್ಮ ಇನ್ನು ವಾರನೇ ಮಾಡಲ್ಲ. ಆ್ಯಕ್ಚುಲಿ ಹಬ್ಬಗಳಲ್ಲಿ ಮಾತ್ರ ಮನೇಲಿ ಪೂಜೆ ಮಾಡೋಂಥದ್ದು ಏನಾದರೂ ಹಬ್ಬಗಳಿದ್ದರೆ. ಸೊ ನಮ್ಮಗಳಲ್ಲಿ ನಂಬಿಕೆ ಇದೆ, ಮೂಢನಂಬಿಕೆ ಅಂತೂ ನಿಜವಾಗ್ಲೂ ಇಲ್ಲ. ನಾವು ಅದೆಲ್ಲ ಒಂದು ದೇವ್ರಿಗೆ ಹೋಗೋದು ಅಥವಾ ಏನೋ ಒಂದು ಹೂ ಕೇಳೋದು ಅಥವಾ ಇನ್ನೊಂದೇನೋ ಮಾಡೋದು, ಅದೆಲ್ಲ ನಿಜವಾಗ್ಲೂ ನಾವು ಕೇಳೋದೇ ಇಲ್ಲ.
ಸೊ ಇವಾಗ ನಾನು ಬ ಮನೆ ದೇವ್ರಿಗೆ ಹೋಗಿದ್ದು ಒಂದು ವಿಚಾರ, ಹೆಲ್ತ್ ವಿಚಾರ ಒಂದಾದರೆ, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನನಗೆ ಚಿತ್ರ ವಿಚಿತ್ರವಾಗಿ ಕನಸುಗಳು ಬೀಳ್ತಾಯಿದ್ದು. ನನಗೆ ಮುಂಚೆಯಿಂದನೂ ಜಾಸ್ತಿ ಕನಸುಗಳು ಏನೇನಾದ್ರು ಬೀಳ್ತವೆ. ಬಟ್ ಇವಾಗ ಏನಾಯಿತು ಅಂದರೆ, ಒಂದು ಒಂದೂವರೆ ತಿಂಗಳಿಂದ ತುಂಬ ಅಂದರೆ ತುಂಬ ವಿಚಿತ್ರವಾಗಿ ಬೀಳ್ತಿದ್ವು. ಅದಕ್ಕೆ ಅರ್ಥ ಇಲ್ಲ, ಮೀನಿಂಗ್ ಇಲ್ಲ. ಕೆಲವೊಂದಕ್ಕೆ ಮೀನಿಂಗ್ ಲೆಸ್ ಆಗಿಬಿಟ್ರೆ, ಕೆಲವೊಂದು ಪರ್ಟಿಕ್ಯುಲರಾಗಿ ಇದೇ ರೀತಿ ಅನ್ನೋದೇ ಬರೋದು. ನನಗೆ ಕೆಲವೊಂದು ಕನಸುಗಳು ಮರ್ತೋಗ್ಬಿಡೋದು. ಏನಾಯಿತು ಅಂತ ಹೇಳಿದ್ರೆ, ನನಗೆ ನಾನೇ ಥಿಂಕ್ ಮಾಡಿದೆ, ಏನಕ್ಕೆ ಈ ಥರ ವಿಚಿತ್ರವಾಗಿ ಬೀಳ್ತಾ ಇದ್ದಾವೆ ಅಂತ. ಆ್ಯಂಡ್ ಪರ್ಟಿಕ್ಯುಲರ್ಲಿ ನನಗೆ ಮುಂಚೆಯಿಂದನೂ ಹಾವಿನ ಕನಸುಗಳು ತುಂಬ ಬೀಳುತ್ತೆ. ಕೆಲವೊಬ್ಬರು ಏನು ಹೇಳ್ತಾರೆ, ಕೆಲವೊಂದು ಪರ್ಟಿಕ್ಯುಲರಾಗಿ ಹಾವಲ್ಲಿ ಇಂಥ ಕನಸು ಬಿದ್ದರೆ ಒಳ್ಳೆಯದು ಅಂತ, ಕೆಲವೊಂದು ಸೆಡೆ ಹೊತ್ಕೊಂಡು ನಿಂತ್ಕೊಂಡ್ರೆ ಅಥವಾ ಕಚ್ಚೋ ಥರ ಬೀಳಿದ್ರೆ ಏನೋ ಮುಂದೆ ಅಪಾಯ ಇದೆ ಅಂತ. ನನಗೇನೋ ಜಾಸ್ತಿ ಆಲ್ಮೋಸ್ಟ್ ಹಾವೇ ಬೀಳ್ತವೆ ಮುಂಚೆಯಿಂದನೂ, ಮದುವೆಕ್ಕಿಂತ ಮುಂಚೆಯಿಂದ. ಬಟ್ ಇದುವರೆಗೂ ಹಾವು ಅಂದರೆ ನೂರು ಮೀಟ್ರು ದೂರ ಇರೋವಂಥ ವ್ಯಕ್ತಿ ನಾನು. ತೀರಾ ಹಾವುಗಳನ್ನ ಹತ್ತಿರದಿಂದ ನೋಡಿರೋದು ಅಥವಾ ರಿಯಲಾಗಿ ನೋಡಿರೋದು ತೀರಾ ಕಡಿಮೆ. ನಾನು ಎಲ್ಲೋ ಒಂದು ನಾಲ್ಕೈದು ಸಲ ರಿಯಲಾಗಿ ಹಾವುಗಳನ್ನ ನೋಡಿರ್ಬೋದು, ಅದು ದೂರದಿಂದ. ಹತ್ರದಿಂದ ನೋಡೋಷ್ಟು ಏನು ಧೈರ್ಯನೂ ನನಗಿಲ್ಲ. ಅಂಥದ್ರಲ್ಲಿ ಅದೇನು ಏನಿದೆಯೋ ನನಗೆ ಏನಾದರೂ ಆ ಥರ ದೋಷಗಳಿದೆಯಾ ಏನು ಏನೂ ಗೊತ್ತಿಲ್ಲ. ಬಟ್ ನನಗೊಂಥರ ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಅಂದರೆ ಏನೇನೋ ಒಂಥರ ವಿಚಿತ್ರವಾಗಿ ಬೀಳೋದು. ಆ್ಯಂಡ್ ಏನು ಎಕ್ಸ್ಪೀರಿಯೆನ್ಸ್ನ ಹೇಳಿ ಒಂಥರ ನಿಮಗೆ ನೆಗೆಟಿವ್ ಎಕ್ಸ್ಪೀರಿಯೆನ್ಸ್ನ ಅಂತ. ಬಟ್ ನಾನು ಏನಕ್ಕೆ ಹೇಳ್ತೇನೆ ಅಂದರೆ, ನನಗೆ ತೀರಾ ಆ ಲೆವೆಲ್ಗೆ ಯಾವುದೇ ರೀತಿಯಾದ ಅದು ಕನಸುಗಳೆಲ್ಲ ಬಿದ್ದ ಮೇಲೆ ನಾವು ಸೀರಿಯಸ್ ಆಗಿ ಏನಾದರೂ ಒಂದು ಮಾಡಬೇಕಲ್ವ, ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ನಾನು ನಿಮಗೆ ಹಳೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಅಮ್ಮ ಭಗವಾನ್ ಡಿವೋಟಿನೂ ಕೂಡ ಹೌದು ಅಂತ. ಬಟ್ ತೀರಾ ಏನು ಅದರಲ್ಲೇ ಮುಳುಗಿರ್ತೀನಿ ಅಂತಲೂ ಏನಲ್ಲ. ನಾನು ಅದಕ್ಕೆ ಈ ಥರ ಏನೇನೋ ಆಗ್ತಿತ್ತಲ್ಲ ನನ್ನ ಲೈಫಲ್ಲಿ ಅಂತ ಹೇಳಿ, ಆ್ಯಂಡ್ ನನಗೆ ಎಲ್ರಿಗೂ ಮನೆ ದೇವ್ರು ಬಿಡಬಾರ್ದು ಬಿಡಬಾರ್ದು ಅಂತ ಹೇಳಿ, ಇವಾಗ ಯಾವಾಗ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ಮನೆ ದೇವ್ರ ಹೆಸ್ರನ್ನು ಹೇಳಿ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಹೆಸ್ರು ಹೇಳಿ ದೀಪ ಹಚ್ತಿದ್ದೆ. ಬಟ್ ಹೋಗೋಕ್ಕಾಗಿರಲಿಲ್ಲ. ನೀವು ನಂಬ್ತೀರಾ, ನಾನು ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ನಾವು ಏನೂ ಪ್ಲ್ಯಾನ್ಗಳು ಮಾಡಿರಲಿಲ್ಲ. ದಿಢೀರಂತ ನಾನು ವರ್ಷಿ ಹೋಗಿದ್ದು. ಈಗಲೂ ಕೂಡ ಮೇಲ್ಕೋಟೆಗೆ ಹೋಗ್ಬೇಕಾದ್ರೂ ನಾವೇನು ಪ್ಲ್ಯಾನಿಂಗ್ ಮಾಡಿಕೊಂಡೇ ಇಲ್ಲ. ಸುಮ್ಮನೆ ಎದ್ದು ರೆಡಿ ಆದ ನೈಟ್ ಹೋಗಬೇಕು ಅಂತ ಅಂದ್ಕೊಂಡು, ಶನಿವಾರ ಹೋಗೋಣ ಅಂತೇಳಿ ಶುಕ್ರವಾರ ಅಂದ್ಕೊಂಡು ಶನಿವಾರ ಹೋದೋ ಬಂದೋ ಅಷ್ಟೇ. ಯಾಕಂದರೆ ನಾನು ತುಂಬ ಸಲ ಪ್ಲ್ಯಾನಿಂಗ್ ಮಾಡಿಕೊಂಡು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂದ್ರೆ ನಿಜವಾಗ್ಲೂ ಆಗೋದೇ ಇಲ್ಲ. ಪ್ಲ್ಯಾನಿಂಗ್ ಮಾಡ್ಕೊಂಡಾಗ ಪ್ಲ್ಯಾನ್ಸ್ಗಳು ಆಗೋದೇ ಇಲ್ಲ. ಬಟ್ ಸಡ್ ಸಡನ್ನಾಗಿ ಹೊರಟು ಹೋಗ್ತೀವಿ ಅಂದರೆ ಅಲ್ಲಿ ಏನೋ ದೇವರೇ ಕರೆಸ್ಕೊಂಡಿರ್ಬೋದೇನೋ, ಮೋಸ್ಟ್ಲಿ ಮನೆ ದೇವರೇ ಕರೆಸ್ಕೊಂಡಿರ್ಬೋದೇನೋ. ತುಂಬ ಬೇಡಿಕೆಗಳು ಇಟ್ಬಿಟ್ಟಿದ್ದೀನಿ, ಎಷ್ಟು ಪಾಸ್ ಆಗ್ತವೆ ಎಷ್ಟು ಏನಾಗ್ತವೆ ಅಂತ ಗೊತ್ತಿಲ್ಲ. ಬಟ್ ಹೋಗಿದ್ದು ಇನ್ನೊಂದು ಉದ್ದೇಶ ಕನಸುಗಳು ಬೀಳ್ತಾಯಿತ್ತು. ನನಗೆ ಏನಾಯಿತು ಅಂತ ಹೇಳಿದ್ರೆ, ಒಂದು ವೀಕ್ ಹಿಂದೆ ಇವಾಗ ಬೆಂಗಳೂರಿಗೆ ಬಂದಮೇಲೆ, ಸೊ ನನ್ನ ರೂಮಲ್ಲೇ ನಾನು ಮಲ್ಕೊಳ್ಳೋದು, ನಾನು ಆ ಕಡೆ ರೂಮ್ಗೆ ಹೋಗಲ್ಲ ಅಥವಾ ಹಾಲಲ್ಲೂ ಮಲ್ಕೊಳ್ಳಲ್ಲ. ನಂಗೆ ಏನಾಗ್ತು ಅಂದರೆ, ಒಂದು ಹದ್ದು ನನ್ನ ಕನಸಲ್ಲಿ ಬಂದಿತ್ತು. ಏನು ಅಂದರೆ, ನಾನು ನಮ್ಮ ಗದ್ದೆ ಹತ್ರ ಗಂಗೂರಲ್ಲಿ, ಓಕೆ, ನಮ್ಮ ಗದ್ದೆ ಹತ್ರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಮೊಬೈಲ್ ಏನೋ ನೋಡಿಕೊಂಡು. ಆ ಹದ್ದು ದೊಡ್ಡ ಹದ್ದು, ಅದು ನನ್ನನ್ನು ಬಂದು ಅದ್ರ ಕಾಲಲ್ಲಿ ಹಿಂಗೆ ಎತ್ಕೊಂಡು ಮೇಲ್ಗಡೆ ಆಕಾಶಕ್ಕೆ ಹಾರೋಗ್ಬಿಟ್ಟೈತೆ. ನಾನು ಕಿರುಚ್ಕೋತಾ ಇದ್ದೀನಿ. ಅದು ಆಕಾಶಕ್ಕೆ ಹೋದ್ಮೇಲೆ ಒಂಥರ ಚಿಕ್ಕದ್ರಂಗೆ ಕಾಣ್ತಾ ಇತ್ತು. ನಾನೇನು ಮಾಡ್ಬಿಟ್ಟೆ, ಅದ್ರ ರೆಕ್ಕೆನ ಹಿಂಗೆ ಮುರಿದ್ಬಿಟ್ಟೆ. ಓಕೆ, ರೆಕ್ಕೆನ ಮುರಿದ ತಕ್ಷಣ ಅದೇನಾಯಿತು, ಹಾರಕ್ಕಾಗ್ದೇ ನನ್ನ ಕೈಯಲ್ಲೇ ಸತ್ತೋಗ್ಬಿಡ್ತು.
ಸೊ ನನಗೆ ಹಾವಿನ ಕನಸೆಲ್ಲ ಬೀಳ್ತಿತ್ತು ಅಥವಾ ಬೇರೆ ಬೇರೆ ಏನೇನೋ ಬೇರೆ ಬೇರೆ ವಿಚಿತ್ರವಾಗೆಲ್ಲ ಬೀಳ್ತಿತ್ತು. ಬಟ್ ನನ್ನ ಲೈಫಲ್ಲಿ this is a first time ಒಂದು ಹದ್ದು ನನ್ನ ಕನಸಲ್ಲಿ ಬಂದಿರೋದು. ತುಂಬ ಗಾಬರಿ ಆಯಿತು. ಅದು ನೀವು ನಂಬಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೇಲಿ. ಸೊ ಆವಾಗ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದಾಗ ಅದು ಕೆಲವೊಂದು ನಿಜಗಳಾಗುತ್ತೆ ಅಥವಾ ಏನೋ ಒಂದು ಮೀನಿಂಗ್ಫುಲ್ ಇರ್ತಾ ಇರುತ್ತೆ. ನಾಲ್ಕು ಗಂಟೆ ಐದು ಗಂಟೆಲಿ ಬಿದ್ದಿರೋ ಕನಸಿಗೆ ಎಷ್ಟು ಅಂದರೆ ನಾನು ಅವತ್ತು ನಿದ್ದೆನೇ ಮಾಡಿಲ್ಲ. ನಂಗೆ ಇವಾಗ ಇಷ್ಟು ತಲೆನೋವು ಬರ್ತಾ ಇರೋ ಕಾರಣನೂ ಕೂಡ ನಾನು ಕರೆಕ್ಟಾಗಿ ನನಗೆ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಯೋಚನೆ ಮಾಡಿದೆ, ಹೇಳೋ ಬೇಡವೋ, ನಮ್ಮಮ್ಮ ಏನಾದರೂ ಹೆದರ್ಕೊಬಿಡುತ್ತಾ ಅಂತ. ಸೊ ಫಸ್ಟ್ ನಾನು ಹೇಳಿದ್ದು ನಮ್ಮ ಗುರುಗಳ ಹತ್ರ ಹೇಳಿದೆ. ಸೊ ಭಗವಾನ್ ಡಿವೋಟಿ ಹತ್ರ, ಸರ್ ಪ್ರೇಯರ್ ಮಾಡಿ, ಏನಕ್ಕೆ ನನಗೆ ಈ ಥರ ಆಗ್ತಾಯಿದೆ, ಅದರಲ್ಲೂ ಹದ್ದು ಬರೋದು ಏನು ರೀಸನ್ನು ನನಗೆ, ಯಾಕಂದರೆ ಕನಸು ಮರ್ತೇ ಹೋಗಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಎಚ್ಚರ ಆದೆ, ಗಾಬರಿ ಆಗೋಯ್ತು. ಅವರು ಪ್ರೇಯರ್ ಮಾಡಿದಾಗ ಗೊತ್ತಾಗಿದ್ದು ಏನು ಏನಂತ ಹೇಳಿದ್ರು ಅಂದರೆ, ಸೊ ನೀನು ಊರಿಗೆ ಹೋಗಬೇಕಾಗಿತ್ತು, ನಿನ್ನ ಹಸ್ಬೆಂಡ್ ಊರಿಗೆ. ನಾನು ಊರಲ್ಲಿದ್ದರೆ ಯಾವಾಗಲೂ ಹೋಗಿವೆ, ಸಂತುನ ಮಣ್ಣು ಮಾಡಿರೋದು ನಮ್ಮ ಮನೆಯಿಂದ ಅಲ್ಲಿಗೆ ಹತ್ತತ್ತೇ ನಿಮಿಷ. ಸೊ ಹೋಗಿವೆ, ಹೂವಿಡಿವೆ, ಏನಾದ್ರು ಇದ್ದರೆ ಹೇಳ್ಕೊಳ್ಳಿವೆ, ಮಾಮೂಲಿ ಅಳೋದು, ನನ್ನ ಫೀಲಿಂಗ್ಸ್ ಹೇಳ್ಕೊಳ್ಳೋದು, ಬರೋದು, ಈ ಥರನೇ ಇತ್ತು. ಬಟ್ ನಾನು ಹೋಗಿ ಆಲ್ಮೋಸ್ಟ್ ನಾಲ್ಕು ತಿಂಗಳಾಯಿತು, ಹೋಗೋಕ್ಕೆ ಆಗಿಲ್ಲ. ಅವ್ರು ಹೇಳಿದ್ದೇನು ಅಂದರೆ, ಸಂತು ನಿನ್ನ ಮೇಲೆ ತುಂಬ ಅಪಾರವಾದ ಪ್ರೀತಿ ಇರೋ ಕಾರಣ ಸೊ ಆ ಥರ ಏನೋ ಬಂದಿದೆ, ಬಟ್ ಅದರಿಂದ ನಿನ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ, because Santu ಅವ್ರಿಗೆ ಮೋಕ್ಷ ಸಿಕ್ಕಿದೆ, ಹಾಗಾಗಿ ಅವರಿಂದ ಅಥವಾ ಆ ಥರದ್ದು ಅನ್ನೋದು ಏನೂ ಬರೋದೇ ಇಲ್ಲ ಅಲ್ಲಿ. ಬಟ್ ನೀನು ಇಷ್ಟರಲ್ಲಿ ಒಂದೆರಡು ಸಲ ಹೋಗಿ ಅವ್ರು ಮಣ್ಣು ಮಾಡಿರೋ ಜಾಗಕ್ಕೆ ಪೂಜೆ ಮಾಡ್ಕೊಬರ್ಬೇಕಿತ್ತು, ನೀನು ಹೋಗಿಲ್ವಲ್ಲ, ಅದಕ್ಕೋಸ್ಕರ ಈ ಥರ ಕನಸು ಬಿದ್ದಿದೆ ಅಂತ ನಮ್ಮ ಗುರುಗಳು ಹೇಳಿದ್ರು. ಹೌದಾ, ಏನಕ್ಕೆ, ನಾನು ಇದ್ದಿದ್ರೆ ನಾನು ಹೋಗ್ತಿದ್ದೆ ಅಲ್ವಾ, ಸೊ ನಾನು ನಾನು ಇಲ್ಲಿದ್ದೀನಿ, ಅದಕ್ಕೆ ನಾನು ಹೋಗೋಕ್ಕಾಗಿಲ್ಲ. ನಾನು ಊರಿಗೆ ಹೋದಾಗ ನಾನು ಖಂಡಿತ ನಾನು ಹೋಗೇ ಹೋಗ್ತೀನಿ ಗದ್ದೆ ಹತ್ರ, ಏನಕ್ಕೆ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಸೊ ಮೊನ್ನೆ ನಾವು ಸಾಲಿಗ್ರಾಮಕ್ಕೆ ಹೋದಾಗ ನಮ್ಮ ಅಮ್ಮಂಗೆ ನಾನು ಹೇಳಿದೆ ಫಸ್ಟು, ಅಮ್ಮ ಗುರುಗಳು ಹಿಂಗಂದರು ಅಂತ. ಆ ಅಮ್ಮ, ಯಾಕೆ ನೀನೇನು ಮಾಡಿದೀಯಂತೆ, ತೋರ್ಸೋರ್ಗೆ ತೋರಿಸ್ಲಿ ಬಿಡು, ನೀನೇನು ಮಾಡಿದೀಯಾ ಅಂತ. ಅಯ್ಯ ಹಂಗಲ್ಲ ಕಣಮ್ಮ, ಆ ಥರದ್ದೇನೂ ಇಲ್ಲ ಸಂತುದು, ಬಟ್ ಅದೇ ಅವನಿಗೆ ಜಾಸ್ತಿ ಪ್ರೀತಿ ಇತ್ತಲ್ವ, ಹಾಗಾಗೇನೋ ಮೋಸ್ಟ್ಲಿ ಪೂಜೆ ಮಾಡ್ಕೊಳ್ಳೋಕ್ಕೂ ಬಂದಿಲ್ಲ ಅಂತಾರೋ ಏನೋ ಅಂತ ಏನೋ ಹೇಳಿದ್ರು ಅಂದೆ. ಅದಕ್ಕೆ ನಮ್ಮ ಅಮ್ಮಂಗೆ ಭಯ ಆಗಿ ಬಾ ಏನೋ ಶಾಸ್ತ್ರ ಕೇಳೋದ ಅಂದ್ಬಿಟ್ಟು ಕರ್ಕೊಂಡೋಯ್ತು. ಓಕೆ, ನಮ್ಮ ಮನೆ ಇವೆಲ್ಲ ತೀರಾ ಕಡಿಮೆ ಫ್ರೆಂಡ್ಸ್. ನನ್ನ ಮದುವೆಲಿ ನನ್ನ ಮದುವೆ ಆಗಬೇಕಾದ್ರೆ ಒಂದು ಸಲ ಕೇಳಿದ್ದು ಹೆಸ್ರು ಬಲ ಹೊಂದುತ್ತಾ ಅಂತ. ಅದಾದಮೇಲೆ ನಮ್ಮ ಸಂತು ಡೆತ್ ಆದಮೇಲೆ ಒಂದು ಸಲ ಕೇಳಿದ್ರಂತೆ, ಎಲ್ಲ ಚೆನ್ನಾಗಿ ಬಂದಿದೆಯಾ ಅಥವಾ ಏನಾದರೂ ಸಮಸ್ಯೆ ಇದೆಯಾ ಅಂತ. ಅವ್ರುಗಳು ಏನೋ ಕೇಳ್ಕೊಂಡಿದ್ರು. ನಮ್ಮನೆ ಒಂದು ಸಲ ಹೋಗಿ ಕೇಳಿದ್ರಂತೆ. ಅಷ್ಟು ಬಿಟ್ಟರೆ ನಾವು ಎಲ್ಲೂ ಹೋಗಲ್ಲ, ನಮ್ಮ ಅಮ್ಮಂಗೆ ಅವೆಲ್ಲ ಮಾಡೋಕ್ಕೂ ಬರಲ್ಲ. ಆ್ಯಂಡ್ ನನಗೆ ಅದರಲ್ಲಿ ತೀರಾ ನಂಬಿಕೆಗಳಿಲ್ಲ. ಓಕೆ, ಬಟ್ ಅದು ನಮ್ಮಮ್ಮ ಕೇಳೋಕ್ಕೆ ಅಂದ್ಬಿಟ್ಟು ಹೋದು. ಹಾಗೆ ನನ್ನ ಮಗಳದ್ದು ಕೂಡ ಕೇಳಿದೆ, ಫ್ಯೂಚರಲ್ಲಿ ನನ್ನ ಮಗಳು ಚೆನ್ನಾಗಿರ್ತಾಳ ಹೇಗೆ ಏನು ಅಂತ ಹೇಳಿ. ಸೊ ಅವಳಿಗೂ ಗುರುಬಲ ಬರಬೇಕು ಮುಂದಿನ ತಿಂಗಳಿಗೆ. ನನಗೆ ಇನ್ನೂ ಒಂದೂವರೆ ವರ್ಷ ಬೇಕಂತೆ ಗುರುಬಲ ಬರೋಕ್ಕೆ. ಸೊ ಶನಿ ಕಾಟ ಇದೆಯಂತೆ ಕುಂಭರಾಶಿಗೆ.
ಇನ್ನು ನಿನ್ಗೆ ಒಂದೂವರೆ ವರ್ಷದಲ್ಲಿ ಒಳ್ಳೇದಾಗುತ್ತೆ ಹೋಗು ಅಂದರು. ಸರ್ ನಂಗೆ ತುಂಬ ಹೆಲ್ತ್ ಇಶ್ಯೂಸ್, ಅವರು ಏಯ್ಟಿ ಫೈವ್ ಪ್ಲಸ್ಸು ಅಂಕಲ್ಗೆ ಕೈ ಕಾಲೆಲ್ಲ ನಡುಗ್ತಾ ಇತ್ತು. ಅಂಥದ್ರಲ್ಲೂ ಕೂಡ ಅವರು ಜನ್ವಾರ ಹಾಕಿದರು. ಮೋಸ್ಟ್ಲಿ ಬ್ರಾಹ್ಮಣ್ಸು ಅಂತ ಅನಿಸುತ್ತೆ. ಶರ್ಟ್ ಹಾಕಿರಲಿಲ್ಲ, ಓನ್ಲಿ ಈ ಥರ ಪಂಚೆ ಸುತ್ಕೊಂಡಿದ್ರು. ಆ ತಾತ ಹಿಂಗೆ ನಡುಗ್ತಾ ಇದ್ರು. ನನಗೆ ಸರ್ ಅನ್ಬೇಕಾ ಅಥವಾ ಗುರುಗಳು ಅನ್ಬೇಕಾ ಅಂತ ಗೊತ್ತಾಗ್ತಿರ್ಲಿಲ್ಲ. ತಾತ ಅನ್ಬೇಕಾ ಏನು ಅನ್ಬೇಕು ಅಂತ. ಆಗ ಸರ್ ಅಂತಾನೆ ಅಂದೆ, ಸರ್ ಹೇಳಿ ಅಂತ. ಅದಕ್ಕೆ ನಿಮ್ಮ ಕೃತದು ಏನೂ ಇಲ್ಲ, ಅವಳು ಏನೂ ಸಮಸ್ಯೆ ಇಲ್ಲ ಅವಳಲ್ಲಿ, ಅವಳದು ಏನೂ ಇಲ್ಲ ಬಿಡು, ಚೆನ್ನಾಗಾಗತ್ತೆ ಮುಂದೆ ಅಂತ ಅಂದರು. ನಂದು ಕೇಳಿದ್ದಕ್ಕೆ ಹಿಂಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ ಅಂದಿದ್ದಕ್ಕೆ ಅದೇನೋ ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಬಾ ಅಂದರು. ಹನ್ನೆರಡು ದಿನ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಬಾ ಅಂದರು. ನಾನು ನಿಜವಾಗ್ಲೂ ಬನ್ನಿ ಮರ ಹುಡಿಕೊಂಡು ಹೋಗ್ತೀನ, ಹೋಗೋಕ್ಕಾಗೋದಿಲ್ಲ, ನಾನೆಲ್ಲೂ ಹೋಗೂ ಇಲ್ಲ. ಬಟ್ ಅವ್ರು ಹೇಳಿದ್ರು ಹನ್ನೆರಡು ದಿನ ಬನ್ನಿ ಮರಕ್ಕೆ ಪೂಜೆ ಮಾಡು, ಸೊ ನಿನ್ನ ಹೆಲ್ತ್ ಇಶ್ಯೂಸ್ ಎಲ್ಲ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಅವ್ರು ಹೇಳಿದ್ದು, ಸರ್ ಈ ಥರ ನನ್ನ ಕನಸಲ್ಲಿ ಈ ಥರ ಹದ್ದು ಬಂದಿತ್ತು, ನಾನು ಗದ್ದೆ ಹತ್ರ ಹೋಗ್ತಾ ಇದ್ದೆ, ಅದನ್ನು ನನ್ನ ಎತ್ಕೊಂಡು ಹೋಗ್ಬಿಡ್ತು, ನಾನು ಬೈಕೆ ಅದು ರೆಕ್ಕೆ ಮುರಿದಾಗ ಅದು ಕೆಳಗಡೆ ಬಿದ್ದು ನನ್ನ ಕೈ ಮೇಲೆ ಸತ್ತೋಯ್ತು, ಆ ಥರ ಕನಸು ಬಿದ್ದಿತ್ತು ಅಂತ. ಅದಕ್ಕೆ ಅವ್ರು ಹೇಳಿದ್ದೇನು ಅಂದರೆ, ಪಿತೃಗಳ ದೋಷ ಇದ್ದರೆ ಈ ಥರ ಕನಸು ಬೀಳುತ್ತಂತೆ, ಹದ್ದು ಬೀಳೋದು ಪಿತೃಗಳ ದೋಷ ಇದ್ದರೆ. ಸೊ ನಾನು ನನಗೆ ಏನಾಗ್ತಿದೆ ಅದು ನಿಮ್ಗಳಲ್ಲಿ ಯಾರಾದರೂ ಒಬ್ರಿಗೆ ಆಗಿರಬಹುದೇನೋ, ನಿಮ್ಗೆ ಹೆಲ್ಪ್ ಆಗುತ್ತೇನೋ ಅನ್ನೋದನ್ನು ನಾನು ಇವತ್ತು ಈ ಟಾಪಿಕ್ ಮಾತಾಡ್ತಾ ಇರೋದು. ಸೊ ಪಿತೃಗಳ ದೋಷ ಅಂದರು ನನಗೆ ಕನೆಕ್ಟ್ ಆಯಿತು. ನಮ್ಮ ಗುರುಗಳು ಹೇಳಿದ್ದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅದೇ ಮ್ಯಾಚು. ಯಾಕಂದರೆ ಸಂತನ ಪೂಜೆ ಮಾಡ್ಕೊಬರ್ಬೇಕಿತ್ತು, ಅಲ್ಲಿ ಹೋಗಬೇಕಿತ್ತು, ಪೂಜೆ ಮಾಡ್ಕೊಂಡು ಮನೆಗೆ ಬರಬೇಕಿತ್ತು, ನೀನು ಹೋಗಿಲ್ಲ, ಅದಕ್ಕೋಸ್ಕರ ಆ ಥರ ಕನಸು ಬಿದ್ದಿದೆ ಅಂತ. ಸೊ ಈ ಇನ್ನೊಬ್ಬರು ಬ್ರಾಹ್ಮಣರು ತಾತ ಇದ್ರಲ್ಲ, ಅವ್ರು ಹೇಳಿದ್ದು ಅದೇನೆ, ಪಿತೃದೋಷ. ಪಿತೃದೋಷ ಬಂದರೆ ಅಮ್ಮನ ಮನೆಗೆ ಬರಲ್ಲ. ಯಾಕಂದರೆ ನಾವು ಮದುವೆ ಆಗಿ ಒಂದು ಸಲ ತಾಳಿ ಕಟ್ಟಿಸ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಎಲ್ಲ ಹಸ್ಬೆಂಡ್ ಮನೆ ಮನೆ ದೇವ್ರು ಚೇಂಜ್ ಆಯ್ತದೆ, ಏನು ನಮ್ಮ ಆಚರಣೆಗಳು ವಿಚಾರಗಳು ಚೇಂಜ್ ಆಯ್ತವೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಐಡೆಂಟಿಟಿ ಅನ್ನೋದೇ ಚೇಂಜ್ ಆಗುತ್ತೆ. ಸೊ ಎಲ್ಲ ಕೃಷ್ಣನ ಮಗಳು ಸುಷ್ಮಾ ಅಂತಿದ್ದವರೆಲ್ಲ ಸಂತೋಷನ ಹೆಂಡತಿ ಅಂತ ಕರೀತಾರೆ ಆ ಊರಲ್ಲಿ. ಸೊ ಆ ಥರ ನಮ್ಮ ಐಡೆಂಟಿಟಿ, ನಮ್ಮ ಏನಿದೆ ಹೆಣ್ಮಕ್ಳದು ಪ್ರತಿಯೊಂದೂ ಅಪ್ಪನ ಮನೆಯಿಂದ ಗಂಡನ ಮನೆಗೆ ಶಿಫ್ಟ್ ಆಗುತ್ತೆ. ಹಾಗಾಗಿ ಪಿತೃದೋಷ ಅಂತ ಹೇಳಿದ್ರೆ ಇಲ್ಲಿ ಅಪ್ಪನ ಮನೆಗೆ ಬರೋದೇ ಇಲ್ಲ, ನನ್ನ ಗಂಡನ ಮನೆಗೆ ಬರುತ್ತೆ. ಪಿತೃದೋಷ ಅಂತ ಹೇಳಿದ್ರೆ ಈಗ ಸತ್ತೋಗಿರ್ತಾರಲ್ಲ ನಮ್ಮ ಸಂತು, ಅವ್ರ ಅಪ್ಪ, ಅವ್ರ ಅಜ್ಜಿ ತಾತಗಳು, ಅವ್ರ ದೋಷ. ನಾನಂದೆ ಅಲ್ಲ ಸರ್, ನನ್ನ ಮೇಲೆ ಏನಕ್ಕೆ ಬರುತ್ತೆ, ಅವ್ರ ಮೇಲೆ ಬೇರೆ ಇದ್ದಾರಲ್ವ, ಅವ್ರ ಮೇಲೆ ಬರಬೇಕು, ನನ್ನ ಮೇಲೆ ಏನಕ್ಕೆ ಬರುತ್ತೆ ಅಂದಿದ್ದಕ್ಕೆ ಅವ್ರು ಹೇಳಿದ್ದು ಒಂದಿನ, ಅವ್ರಿಗೆ ಯಾರಿಗೆ ಇಷ್ಟ ಆಗುತ್ತೆ, ಅವ್ರ ಫ್ಯಾಮಿಲಿಲಿ ಯಾರಿಗೆ ಇಷ್ಟ ಆಗುತ್ತೆ ಅವ್ರ ಹತ್ರ ಅವರು ಆ ಥರ ಸ್ವಲ್ಪ ಬರ್ತಾರೆ, ಅದು ದೋಷ ಇರುತ್ತೆ, ಕಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾವ್ದ್ಯಾವ್ದಾದ್ರು ರೀತೀಲಿ ಕಾಡಿಸುತ್ತೆ ಅದು ಅಂತ ಹೇಳಿದ್ರು. ನಾನು ಹೌದಾ, ನಾನೇನಪ್ಪ ಮಾಡಿದ್ದೀನಿ, ಯಾರಿಗೇನಪ್ಪ ಮಾಡಿದ್ದೀನಿ ಅಂತವ. ಬಟ್ ಅವ್ರು ಹೇಳಿದ್ದು ಏನು ತೀರಾ ಅದರಿಂದ ನಿನಗೇನು ಸಮಸ್ಯೆ ಆಗೋದಿಲ್ಲ, ನಿನ್ಗೆ ಹೆಲ್ತ್ ಇಶ್ಯೂಸ್ ಅಂದೆಲ್ಲ ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಹನ್ನೆರಡು ದಿನ ಪೂಜೆ ಮಾಡ್ಕೊಬಾ ಅಂತ ಹೇಳಿದ್ರು. ಬಟ್ ಅವ್ರು ಹೇಳಿದ್ದೇನು ಅಂದರೆ, ಹದ್ದು ನಿಮ್ಮ ಕನ್ಸಲ್ಲಿ ಬರ್ತಾ ಇದೆ ಅಂದರೆ ಏನೋ ನಿಮ್ಮ ನಿಮ್ಮ ಕಡೆಯವ್ರ ದೋಷಗಳು ಏನೋ ಇದೆ ನಿಮ್ಮ ಮೇಲೆ, ಅಥವಾ ಅವರ ಕಾಟ ನಿಮ್ಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಸೊ ನಂಗೆ ತುಂಬ ಬೇಜಾರಾಯಿತು, ಯಾರಪ್ಪ ನನಗೆ ನಮ್ಮ ಸ್ವಂತು ಅಂತೂ ಸಾಧ್ಯನೇ ಇಲ್ಲ. ಬಟ್ ನನಗೇನಂದರೆ ನನಗೆ ಬೇರೆ ಥರ ಏನೂ ಆಗ್ತಾಯಿಲ್ಲ, ಮನ್ಸು ಸರಿ ಇಲ್ಲ, ಮತ್ತು ತುಂಬ ಏನೇನೋ ಹೆಲ್ತ್ ಇಶ್ಯೂಸ್ ಆಗ್ತಾ ಇರೋದು, ವೀಡಿಯೋ ಮಾಡೋಕ್ಕಾಗ್ದೇ ಇರೋದು, ಹೆಡ್ಡೇಕು ತುಂಬ ಜಾಸ್ತಿ ನನಗೆ, ಹೆಡ್ಡೇಕ್ ಜಾಸ್ತಿ. ನಂಗೆ ಹೆಡ್ಡೇಕ್ ಬಂದುಬಿಟ್ರೆ ನಾನು ಯಾವ ಕೆಲಸನೂ ಮಾಡಲ್ಲ. ಬಟ್ ನಾನು ಅಂದ್ಕೊಂಡೆ ಶನಿ ಕಾಟ ಇದ್ರೂ ತುಂಬ ಹೆಲ್ತ್ ಇಶ್ಯೂಸ್ ಆಗುತ್ತಂತೆ. ಯಾಕಂದರೆ ನೋಡ್ತಿರ್ತೀವಲ್ಲ, ಜ್ಯೋತಿಷ್ಯದಲ್ಲಿ ಹೇಳ್ತಿರ್ತಾರಲ್ಲ, ಶನಿ ಕಾಟ ಇದ್ದರೆ ಅದು ಮಾಡಿಸ್ಕೊಳ್ಳಿ ಇದು ಮಾಡಿಸ್ಕೊಳ್ಳಿ ಅಂತ. ನಾನು ಅದನ್ನೂ ಕೇಳಿದೆ, ಸರ್ ಮನೇಲಿ ಏನಾದ್ರು ಪೂಜೆ ಮಾಡಿಸೋದಾ, ನಮ್ಮ ಮನೆ ಪ್ರಾಬ್ಲಮ್ಮಾ ಅಥವಾ ಶನಿದೇವ್ರಿಗೆ ಹೋಗಿ ಏನಾದ್ರು ಪೂಜೆ ಮಾಡೋಣ ಅನ್ನೋದಕ್ಕೆ ಅವ್ರು ಏನೂ ಬೇಡಮ್ಮ, ನೀನು ಬನ್ನಿ ಮರಕ್ಕೆ ಹೋಗಿ ಹನ್ನೆರಡು ದಿನ ಪೂಜೆ ಮಾಡ್ಕೊಬಾ ಸಾಕು, ಅಥವಾ ಅದು ಹದ್ದಂತೂ ಏನೂ ನಂಗೆ ತೀರಾ ದೊಡ್ಡ ಸಮಸ್ಯೆ ಏನಾಗಲ್ಲ, ಬಟ್ ಪಿತೃದೋಷ ಅಂತೂ ಇದ್ದೇ ಇರುತ್ತೆ ಅಂದರು. ಬಟ್ ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಬಟ್ ನನ್ನಿಂದ ನಾನು ಯಾರು ನನ್ನಿಂದ ಯಾರಿಗೂ ಸಮಸ್ಯೆ ಆಗಿಲ್ಲ. ಅವ್ರು ಏನಕ್ಕೆ ನನಗೆ ಇಷ್ಟಪಟ್ಟು ನನಗೆ ಬಂದು ಕಾಡಿಸ್ತವ್ರೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಹದ್ದಲ್ಲಿ ಹದ್ದು ಕನಸಲ್ಲಿ ಬಂತು ಅಂದರೆ ಸೊ ಈ ಥರ ನಿಮ್ಮ ಪೂರ್ವಜರು ಈಗ ಡೆತ್ ಆಗಿರೋರು ದೋಷಗಳಿರುತ್ತೆ ಅಂತ ಅರ್ಥ. ಸೊ ನೀವು ನಿಮ್ಮ ನಿಮ್ಗೆ ಗೊತ್ತಿರೋ ಅಂಥವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್, ನನಗಾಗಿರೋವಂಥದ್ದು. ನಿಮಗೇನಾದರೂ ಈ ವಿಚಾರದಿಂದ ಯೂಸ್ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ತುಂಬ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ಕೆಲವೊಂದು ಕಮೆಂಟ್ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಆದಷ್ಟು ಬೇಗ ಟೆನ್ ಕೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.